ಶಿವನು ಮೂರು ರೇಖೆಗಳನ್ನು ಅಲಂಕಾರಕ್ಕಾಗಿ ಧರಿಸಲಿಲ್ಲ, ಅವು ಭಸ್ಮದಿಂದ ಹುಟ್ಟಿದವು. ಸೃಷ್ಟಿ ಲಯವಾಗುವಾಗ ಎಲ್ಲವೂ ಅಗ್ನಿಯಲ್ಲೇ ಅಂತ್ಯಗೊಳ್ಳುತ್ತದೆ. ಅಗ್ನಿಯ ನಂತರ ಉಳಿಯುವುದೇನು? ಭಸ್ಮ, ವಿಭೂತಿ. ಮೊದಲ ಯೋಗಿಯಾದ ಶಿವನು ಈ ಭಸ್ಮವನ್ನು ತನ್ನ ದೇಹದ ಮೇಲೆ ಹಚ್ಚಿಕೊಂಡದ್ದು ಒಂದು ಅಂತಿಮ ಸತ್ಯವನ್ನು ತೋರಿಸಲು. ಈ ಲೋಕದಲ್ಲಿ ಯಾವುದೂ ಶಾಶ್ವತವಲ್ಲ. ಈ ಭಸ್ಮದಿಂದಲೇ ಮೂರು ಸಮತಟ್ಟಾದ ರೇಖೆಗಳು ಹುಟ್ಟಿದವು. ಅವು ಸೂಚಿಸುವುದು ಭೂತ, ವರ್ತಮಾನ, ಭವಿಷ್ಯ, ದೇಹ, ಮನಸ್ಸು, ಆತ್ಮ, ಸೃಷ್ಟಿ, ಸ್ಥಿತಿ, ಲಯ. ಶಿವನು ಅವನ್ನು ಧರಿಸುವುದು ಒಂದು ಘೋಷಣೆಯಂತೆ, ನಾನು ಈ ಮೂರನ್ನು ಮೀರಿ ನಿಂತಿದ್ದೇನೆ. ಅದರಿಗಾಗಿಯೇ ಭಕ್ತರು ತ್ರಿಪುಂಡ್ರ ಧರಿಸುತ್ತಾರೆ, ಧರ್ಮದ ಗುರುತಾಗಲ್ಲ, ವೈರಾಗ್ಯ ಮತ್ತು ಸತ್ಯದ ನೆನಪಾಗಿ. ಭಸ್ಮ ನಮಗೆ ಮರಣವನ್ನು ನೆನಪಿಸುತ್ತದೆ, ತ್ರಿಪುಂಡ್ರ ಸ್ವಾತಂತ್ರ್ಯವನ್ನು ಕಲಿಸುತ್ತದೆ. ತ್ರಿಪುಂಡ್ರ ಹೇಗೆ ಆರಂಭವಾಯಿತು ಗೊತ್ತಾ?